ಜನರ ಎಚ್ಚರ ಎಚ್ಚರ ಹೆಚ್ಚಾಗ್ತಾ ಇದೆ ಬೇಸಿಗೆಯ ಬೇಗೆ. ಬೇಸಿಗೆಯ ಆರಂಭದ ಹಿನ್ನೆಲೆಯಲ್ಲಿ ನಿನ್ನೆ ಪ್ರಧಾನಮಂತ್ರಿಗಳು ಉನ್ನತ ಮಟ್ಟದ ಸಭೆಯನ್ನ ನಡೆಸಿದ್ರು. ಹವಾಮಾನ ಏರಿಕೆ ಆಗ್ತಾ ಇದೆ, ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲೇ ಉನ್ನತ ಮಟ್ಟದ ಸಭೆಯನ್ನ ಮಾಡಲಾಯಿತು. ಆರೋಗ್ಯ ಸಂಬಂಧಿ ಚಿಕಿತ್ಸೆಗೆ ಬೇಕಾದಂತ ಸಿದ್ಧತೆ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಪ್ರತಿ ರಾಜ್ಯಗಳಿಗೂ ಕೂಡ ಮಾರ್ಗಸೂಚಿಯನ್ನ ಹೊರಡಿಸಿದೆ ಕೇಂದ್ರ ಸರ್ಕಾರ. ಮುನ್ನೆಚ್ಚರಿಕಾ ಕ್ರಮವಾಗಿ ಬೇಸಿಗೆ ಎದುರಿಸಲಿಕ್ಕೆ ಎಲ್ಲಾ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಸನ್ ಸ್ಟ್ರೋಕ್, ಹೀಟ್ ಸ್ಟ್ರೋಕ್ ನ ಆತಂಕ ಇರುವಂತದ್ದು ದೇಶದಾದ್ಯಂತ. ಸೊ ಹೀಗಾಗಿ ಏನೇನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬಹುದು ಅಂತ ಎಲ್ಲಾ ರಾಜ್ಯಗಳಿಗೂ ಕೂಡ ಸಪರೇಟ್ ಆಗಿ ಒಂದು ಮಾರ್ಗಸೂಚಿಯನ್ನ ಪ್ರಕಟ ಮಾಡಲಾಗಿದೆ. ಹಾಗೆ ಸೂಚನೆಯನ್ನ ಕೂಡ ಕೊಟ್ಟಿದೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ. ಪ್ರಧಾನಮಂತ್ರಿಗಳ ನೇತೃತ್ವದಲ್ಲೇ ನಿನ್ನೆ ಒಂದು ಮಹತ್ವದ ಸಭೆ ನಡೀತು. ಹವಾಮಾನ ಏರಿಕೆ ಆಗ್ತಾ ಇದೆ, ಉಷ್ಣಾಂಶ ಜಾಸ್ತಿ ಆಗ್ತಾ ಇರುವಂಥದ್ದು, ಹೀಟ್ ಕೂಡ ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ನಾನಾ ರೀತಿಯಾದಂಥ ಸಮಸ್ಯೆಗಳನ್ನ ದೇಶದ ಜನ ಎದುರಿಸ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಆರಂಭದಲ್ಲೇ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಧಾನಮಂತ್ರಿಗಳು ಸಭೆಯನ್ನ ಮಾಡಿದ್ರು. ಪ್ರಮುಖ ಅಧಿಕಾರಿಗಳೆಲ್ಲರೂ ಕೂಡ ಇದ್ರು ಆ ಸಭೆಯಲ್ಲಿ. ಹಾಗೆ ಯಾವ್ಯಾವ ರೀತಿಯಾಗಿ ರಾಜ್ಯಗಳು ಕ್ರಮಗಳನ್ನ ಕೈಗೊಳ್ಳಬೇಕು ಅದ್ರ ಬಗ್ಗೆನೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಬೇಕು ಎಲ್ಲ ರಾಜ್ಯಗಳಲ್ಲೂ, ಸಾಮಾನ್ಯರಿಗೂ ಕೂಡ ಅರ್ಥವಾಗುವಂತೆ ವರದಿಯನ್ನ ಕೊಡಬೇಕು, ಅವರು ಎಚ್ಚೆತ್ಕೊಳ್ಬೇಕು ಜನರು ಅನ್ನುವಂಥ ನಿಟ್ಟಿನಲ್ಲಿ ಆಸ್ಪತ್ರೆಗಳಲ್ಲಿ ಅಗ್ನಿ ಅವಘಡ ಎದುರಿಸಲಿಕ್ಕೆ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಳ್ಳಿ ಅಂತ ಸೂಚನೆ ಕೊಡಲಾಗಿದೆ. ಪ್ರಕೃತಿ ವಿಕೋಪ ಎದುರಿಸಲಿಕ್ಕೆ ಕ್ರಮಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ರಾಜ್ಯಗಳಿಗೆ ಬೇಸಿಗೆ ಮಾರ್ಗಸೂಚಿಯನ್ನ ನೀಡಿದೆ ಕೇಂದ್ರ ಸರ್ಕಾರ. ಯಾವ್ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಕೂಡ ಮಾಡಬೇಕು ಅನ್ನುವಂಥ ಸೂಚನೆ ಇದೆ. ಸನ್ಸ್ಟ್ರೋಕ್, ಹೀಟ್ ಸ್ಟ್ರೋಕ್ ಬಗ್ಗೆ ಜಾಗೃತಿ ಅತ್ಯಗತ್ಯವಾಗಿದೆ ಅನ್ನುವಂಥದ್ರ ಬಗ್ಗೆ ಅಭಿಪ್ರಾಯ ವ್ಯಕ್ತವಾಗಿದೆ. ಆಸ್ಪತ್ರೆಗಳಲ್ಲಿ ಅಗ್ನಿ ಅವಘಡ ಎದುರಿಸಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಇದ್ರ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕಾದಂತ ಅನಿವಾರ್ಯತೆ ಇರುವಂತದ್ದು. ಯಾಕೆಂದ್ರೆ ಮೋದಿಯವರು ಈ ಒಂದು ಸಭೆಯನ್ನ ಕರೆದಿದ್ದಾರೆ ಅಂದ್ರೆ ಆ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ, ಎಚ್ಚರಿಕೆಯ ಕರೆಗಂಟೆ ಬಂದಿದೆ ಅನ್ನುವ ಕಾರಣಕ್ಕೋಸ್ಕರ. ಸೊ ಹೀಗಾಗಿನೇ ಎಲ್ಲಾ ರಾಜ್ಯಗಳಿಗೂ ಈಗ ಆಲ್ರೆಡಿ ಆ ಮಾರ್ಗಸೂಚಿ ಹೋಗಿರುವಂತ ಹಿನ್ನೆಲೆಯಲ್ಲಿ ಆಯಾಯ ರಾಜ್ಯಗಳಲ್ಲಿ ಹೇಗಿದೆ ಪರಿಸ್ಥಿತಿ ಅದನ್ನ ನೋಡ್ಕೊಂಡು ಅಲ್ಲಿನ ಸರ್ಕಾರಗಳು ನಿರ್ಧಾರವನ್ನ ಕೈಗೊಳ್ತವೆ. ಇಲ್ಲಿ ಸ್ಪೆಷಲಿ ಸನ್ಸ್ಟ್ರೋಕ್, ಹೀಟ್ ಸ್ಟ್ರೋಕ್ ಚಿಕ್ಕ ಮಕ್ಕಳಿಗೆ ಹಾಗೆ ಐವತ್ತು ವರ್ಷ ಮೇಲ್ಪಟ್ಟಂತವರಿಗೆ ತುಂಬಾ ಹೆಚ್ಚಿನದಾಗಿ ಬಾಧಿಸುತ್ತೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ, ಹಾಗೆ ನಮ್ಮ ಮತ್ತೊಬ್ಬ ಪ್ರತಿನಿಧಿ ಆಶಿಕ್ ಮುಲ್ಕಿ. ಅವರಿಬ್ರು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲದಾಗಿ ಗುಡಿ, ನೋಡ್ತಾ ಇದ್ವಿ, ನಿನ್ನೆ ಪ್ರಧಾನಮಂತ್ರಿಗಳು ಉನ್ನತ ಮಟ್ಟದ ಸಭೆಯನ್ನ ಕರೆದಿದ್ರು. ಆ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲೇ ಸಭೆ ನಡೆಯುತ್ತೆ ಅಂದ್ರೆ ಅದು ಸ್ಪೆಷಲಿ ತುಂಬಾ ಮಹತ್ವವನ್ನ ಪಡೆದುಕೊಂಡಿರುತ್ತೆ. ಈ ಸನ್ ಸ್ಟ್ರೋಕ್, ಹೀಟ್ ಸ್ಟ್ರೋಕ್ ದೇಶದಲ್ಲಿ ಇದರ ಪರಿಣಾಮದಿಂದ ತಪ್ಪಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಚರ್ಚೆ ಆಯ್ತು, ಸೂಚನೆಗಳನ್ನ ಕೊಡಲಾಗಿದೆ.
ಪ್ರಮುಖವಾಗಿ ಎರಡು ಸಮಸ್ಯೆಗಳು ಬಾಧಿಸುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದಾವೆ. ಆಲ್ರೆಡಿ ಒಂದನ್ನ ನೋಡ್ತಾ ಇದ್ವಿ, ಈಗ ಇನ್ಫ್ಲೂಯೆನ್ಸಾ ವೈರಸ್ ಯಾವ ರೀತಿಯಾಗಿ ಹರಡ್ತಾ ಇದೆ, ಸಾಕಷ್ಟು ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರ್ತಾ ಇರುವಂತದ್ದು. ಮತ್ತೊಂದು ಕಡೆಯಿಂದ ನೋಡೋದಾದ್ರೆ ಅವಧಿಗೂ ಮುನ್ನವೇ ಬಂದಿರತಕ್ಕಂತ ಬೇಸಿಗೆ. ಈ ಕಾರಣದಿಂದ ಏನಾಗ್ತಾ ಇದೆ, ಮೊದಲನೇದಾಗಿ ನೋಡೋದಾದ್ರೆ ಅವಧಿಗಿಂತ ಮುನ್ನ ಅವಧಿ ಮುನ್ನ ಬೇಸಿಗೆ ಬರೋದು ಒಂದಿರ್ಲಿ, ಇನ್ನೊಂದು ಫೆಬ್ರವರಿಯಲ್ಲಿ ನೋಡ್ತಾ ಇದ್ರೆ ಕಳೆದ ಒಂದು ನೂರ ನಲವತ್ತಾರು ವರ್ಷಗಳಲ್ಲಿಯೇ ಕಳೆದ ಫೆಬ್ರವರಿ ಅತ್ಯಂತ ಹಾಟೆಸ್ಟ್ ಮಂತ್ ಅಂತ ಹೇಳಲಾಗುತ್ತೆ. ಅಂದ್ರೆ ಅತಿ ಅತ್ಯಧಿಕ ಉಷ್ಣಾಂಶ ದಾಖಲಾಗಿರ್ತಕ್ಕಂತ ತಿಂಗಳು. ಈ ಕಾರಣದಿಂದಾಗಿ ಏನಾಗ್ತಾ ಇದೆ, ಒಂದು ಕಡೆಯಿಂದ ಬೆಳೆಗಳ ಮೇಲೆ ಪರಿಣಾಮ ಬೀರ್ತಾ ಇದೆ, ಮತ್ತೊಂದು ಕಡೆಯಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಪ್ರಮುಖವಾಗಿ ನಾ ಒಂದು ನೈಸರ್ಗಿಕ ವಿಕೋಪ ವಿಕೋಪಗಳಿಗೂ ಕೂಡ, ಕಾಡ್ಗಿಚ್ಚಿನಂತ ವಿಕೋಪಗಳಿಗೂ ಕೂಡ ಇದು ಕಾರಣವಾಗುವಂತ ಸಾಧ್ಯತೆಗಳಿದಾವೆ. ಈ ನಿಟ್ಟಿನಲ್ಲಿಯೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉನ್ನತ ಮಟ್ಟದ ಸಭೆಯನ್ನ ಮಾಡಿದ್ದಾರೆ. ಬಹುತೇಕವಾಗಿ ಎಲ್ಲ ಇಲಾಖೆಗಳ ಮುಖ್ಯಸ್ಥರು, ಕಾರ್ಯದರ್ಶಿಗಳನ್ನು ಕೂಡ ಈ ಒಂದು ಸಭೆಯಲ್ಲಿ ಆಹ್ವಾನ ಕೊಡಲಾಗಿತ್ತು, ಅವರು ಕೂಡ ಉಪಸ್ಥಿತರಿದ್ರು. ಹಾಗಿದ್ರೆ ಈ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗಿರ್ತಕ್ಕಂಥ ಅಂಶಗಳು ಏನಂತ ನೋಡೋದಾದ್ರೆ, ಮೊದಲನೇದಾಗಿ ನೋಡೋದಾದ್ರೆ ಆರೋಗ್ಯ ಸಂಬಂಧದ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ ತೊಂದರೆ ಆದ್ರೂ ಕೂಡ ಚಿಕಿತ್ಸೆ ಲಭ್ಯವಾಗಬೇಕು, ಆ ಚಿಕಿತ್ಸೆ ತ್ವರಿತವಾಗಿ ಲಭ್ಯವಾಗಬೇಕು, ಆ ಚಿಕಿತ್ಸೆಗೆ ಬೇಕಾದಂತ ಎಲ್ಲ ಸಿದ್ಧತೆಗಳು ಆಸ್ಪತ್ರೆಗಳಲ್ಲಿ ಇರಬೇಕು. ಅದಕ್ಕೂ ಮುಖ್ಯವಾಗಿ ಆಸ್ಪತ್ರೆಗಳಲ್ಲೇ ಕೂಡ ಬೆಂಕಿ ಕಾಣಿಸಿಕೊಳ್ಳುವಂತ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಹೀಟ್ ವೇವ್ ಹೆಚ್ಚಾದಂತ ಸಂದರ್ಭದಲ್ಲಿ. ಹೀಗಾಗಿ ಪ್ರತಿ ಆಸ್ಪತ್ರೆಗಳ ಒಂದು ಫೈರ್ ಆಡಿಟ್ ಕೂಡ ಆಗ್ಬೇಕು ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಎರಡನೇದಾಗಿ ಹವಾಮಾನ ಇಲಾಖೆಗೆ ಕೊಟ್ಟಂತ ಸೂಚನೆ ಏನಂದ್ರೆ, ಅತ್ಯಂತ ಸಿಂಪಲ್ ಆಗಿರ್ತಕ್ಕಂತ ಮತ್ತು ಸರಳವಾದಂತ ಭಾಷೆಯಲ್ಲಿ ಜನರಿಗೂ ಕೂಡ ಅರ್ಥವಾಗುವಂತ ರೀತಿಯಲ್ಲಿ ನೀವು ಹವಾಮಾನ ಇಲಾಖೆಗೆ ಹವಾಮಾನದ ಮುನ್ಸೂಚನೆಯನ್ನ ನೀಡಬೇಕು, ಮತ್ತೆ ಇದನ್ನ ಮಾಧ್ಯಮಗಳು ಕೂಡ ಪ್ರಸಾರವನ್ನ ಮಾಡೋದಕ್ಕೆ ಸೂಚನೆಯನ್ನ ಕೊಡಬೇಕು ಅಂತ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿನ್ನೆ ಹೇಳಿರುವಂತದ್ದು. ಮತ್ತೊಂದು ಪ್ರಮುಖ ಅಂಶ ಅಂತ ನೋಡೋದಾದ್ರೆ, ಈ ಬೇಸಿಗೆ ಸಂದರ್ಭದಲ್ಲಿ ಕಾಡ್ಗಿಚ್ಚು ಕಾಣಿಸಿಕೊಳ್ಳೋದು ಕೂಡ ಸರ್ವೇ ಸಾಮಾನ್ಯವಾಗಿರುತ್ತೆ. ಆದ್ರೆ ಈ ಬಾರಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗ್ತಾ ಇರೋ ಕಾರಣದಿಂದಾಗಿ ಆ ಸಾಧ್ಯತೆಗಳು ಮತ್ತಷ್ಟು ಹೆಚ್ಚು ಕಂಡು ಬರ್ತಾ ಇದ್ದಾವೆ. ಹೀಗಾಗಿ ಫೈರ್ ಫೈರ್ ಫೈಟರ್ಸ್ ಇರ್ಬೋದು, ಅಥವಾ ಅದಕ್ಕೆ ಬೇಕಾದ ಒಂದಿಷ್ಟು ನೇವಿ ಇರ್ಬೋದು, ಹೆಲಿಕಾಪ್ಟರ್ಸ್ ಗಳ ಸಿದ್ಧತೆ ಮಾಡ್ಕೊಳ್ಳುವಂತದ್ದು ಇರ್ಬೋದು, ಅಥವಾ ನೀರಿನ ವ್ಯವಸ್ಥೆಗೆ ಬೇಕಾದಂತ ಸಿದ್ಧತೆಗಳಿರ್ಬೋದು, ಅವುಗಳನ್ನು ಕೂಡ ಸಂಪೂರ್ಣವಾಗಿ ಸಿದ್ಧತೆಯನ್ನ ಮಾಡಿಟ್ಟುಕೊಂಡಿರಿ. ಆದಂತ ಸಂದರ್ಭದಲ್ಲಿ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು, ಅದು ಆ ಬಗ್ಗೆ ಕೂಡ ಎಚ್ಚರಿಕೆಯನ್ನ ವಹಿಸಿ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದಾರೆ. ಜೊತೆ ಜೊತೆಗೆ ಎಲ್ಲ ರಾಜ್ಯಗಳ ಆರೋಗ್ಯ ಇಲಾಖೆಗೂ ಕೂಡ ಮಾಹಿತಿಯನ್ನ ಕೊಡಲಾಗಿದೆ, ಡೂಸ್ ಅಂಡ್ ಡೋನ್ಸ್ ಅಂತ. ಆ ಬಗ್ಗೆ ಕೂಡ ಈಗ ನಮ್ಮ ಕಲೀಗಾಗಿರ್ತಕ್ಕಂಥ ಆಶಿಕ್ ಮೂಲ್ಕಿ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ.
ಎಕ್ಸಾಕ್ಟ್ಲಿ ರಾಘವೇಂದ್ರ, ನಾನು ಆಶಿಕ್ಕಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ತೀನಿ.
ಪೃಥ್ವಿ. ಹಾ.
ಆಶಿಕ್, ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತ ಸಭೆಯ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು ರಾಘವೇಂದ್ರ ಗುಡಿ. ಇನ್ನು ನಮ್ಮ ರಾಜ್ಯದಲ್ಲಿ ಉಷ್ಣಾಂಶ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಮಾರ್ಗಸೂಚಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಜಾಗೃತಿಯನ್ನ ಕೈಗೊಳ್ಳಿಕ್ಕೆ ಸರ್ಕಾರ ಮುಂದಾಗಿದೆ, ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ತಾ ಇದೆ ಅಂತ?
ಪೃಥ್ವಿ, ಪ್ರಮುಖವಾಗಿ ಈ ಒಂದು ಬೇಸಿಗೆಗಾಲ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಉಷ್ಣಾಂಶ ಹೊಂದಿರುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಒಂದು ಗೈಡ್ಲೈನ್ಸ್ ಅನ್ನ ಹೊರಡಿಸಿರುವಂತದ್ದು. ಏನ್ ಮಾಡ್ಬೇಕು ಮತ್ತೆ ಏನ್ ಮಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಒಂದಿಷ್ಟು ಸಾರ್ವಜನಿಕರಿಗೆ ಸಲಹೆ ಸೂಚನೆಗಳನ್ನು ಕೂಡ ಆರೋಗ್ಯ ಇಲಾಖೆ ಸುತ್ತೋಲೆಯನ್ನ ಹೊರಡಿಸುವಂತ ಮೂಲಕ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಬೇಸಿಗೆಗಾಲದಲ್ಲಿ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಆ ನೀರನ್ನ ಕುಡಿಯೋದಕ್ಕೆ ಆ ಆರೋಗ್ಯ ಇಲಾಖೆ ಸೂಚಿಸಿದೆ. ಪ್ರತಿ ಇಪ್ಪ ಇಪ್ಪತ್ತು ನಿಮಿಷಕ್ಕೆ ನೀರನ್ನ ಕುಡಿಲೇಬೇಕು, ಬಾಯಾರಿಕೆ ಇರಲಿ ಇಲ್ಲದೆ ಇರಲಿ ಇಪ್ಪತ್ತು ನಿಮಿಷಕ್ಕೆ ಒಮ್ಮೆ ನೀರನ್ನ ಕುಡಿಬೇಕು. ಮತ್ತೆ ಪ್ರತಿದಿನ ಸಾಧ್ಯ ಆದಷ್ಟು ಆ ನೀರು ಕುಡಿಲೇಬೇಕು. ಅದರಲ್ಲೂ ಮುಖ್ಯವಾಗಿ ಒಂದು ಮೂರು ಲೀಟರ್ಗಿಂತ ಹೆಚ್ಚಿನ ನೀರನ್ನ ಜನಸಾಮಾನ್ಯರು ಕುಡಿಲೇಬೇಕು ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಆ ಕಾಟನ್ ಬಟ್ಟೆಗಳನ್ನ ಧರಿಸ್ಕೋಬೇಕು, ಆ ಹಣ್ಣುಗಳನ್ನ ತರಕಾರಿಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರದ ಜೊತೆಗೆ ಬೆರೆಸಿ ಸೇವಿಸಬೇಕು. ಆ ಜೊತೆಗೆ ಮನೆಯ ಆ ಏನು ಕೊಠಡಿಗಳೇನಿದೆ ಅದಕ್ಕೆ ವೆಂಟಿಲೇಷನ್ ಅನ್ನ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಆ ರೂಮ್ಗಳನ್ನ, ಮನೆಯಲ್ಲಿರುವಂತಹ ರೂಮ್ಗಳನ್ನ ಕಂಟೈನ್ಮೆಂಟ್ ಝೋನ್ಗಳಾಗಿ ಮಾಡ್ಕೋಬಾರ್ದು. ಅಟ್ಲೀಸ್ಟ್ ಆ ಮನೆಯ ಕಿಟಕಿಗಳನ್ನ ಓಪನ್ ಮಾಡಿಡುವಂಥದ್ದು ಅಥವಾ ಮನೆಯ ಮುಖ್ಯ ಡೋರ್ ಏನಿದೆ, ಮೇನ್ ಡೋರ್ ಏನಿದೆ ಅದನ್ನು ಓಪನ್ ಮಾಡಿಡುವಂಥದ್ದು. ಹೀಗೆ ಮನೆಗೆ ಗಾಳಿ ಬೆಳಕು ಬರುವ ರೀತಿಯಲ್ಲಿ ಮನೆಯನ್ನ ನಾವು ಸದಾ ಕ್ಲೀನ್ ಆಗಿ ಇಟ್ಕೋಬೇಕು. ಜೊತೆಗೆ ಹೊರಗಡೆ ಓಡಾಡುವಂತ ಸಂದರ್ಭದಲ್ಲಿ ಹ್ಯಾಟ್ಗಳನ್ನ ಹಾಕುವಂಥದ್ದು, ಮತ್ತೆ ಸಾಧ್ಯ ಆದಷ್ಟು ಆ ಬಿಸಿಲಿನಿಂದ ಆಫ್ ಆಗಿ, ಅಂದ್ರೆ ಬಿಸಿಲಿಗೆ ನಡೆಯದೆ ಬೇರೆ ಈ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಬಿಸಿಲೇನಿದೆ ಇದು ಬಹಳಷ್ಟು ಆ ಪರಿಣಾಮಕಾರಿಯಾಗಿರುತ್ತೆ ಜನರಿಗೆ. ಈ ಒಂದು ಸಮಯದಲ್ಲಿ ಬೀಳುವಂತ ಬಿಸಿಲು ಜನರಿಗೆ ಸಾಕಷ್ಟು ಅನಾನುಕೂಲತೆಯನ್ನ ಮಾಡುತ್ತೆ, ಆ ಆರೋಗ್ಯ ದೃಷ್ಟಿಯಿಂದ ಕೂಡ ಸಾಕಷ್ಟು ಸಮ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹೀಗಾಗಿ ಈ ರೀತಿಯಾಗಿರುವಂತಹ ಒಂದಿಷ್ಟು ಆ ಗೈಡ್ಲೈನ್ಸ್ ಅನ್ನ ಆ ಏನು ಈಗಾಗಲೇ ಕೊಟ್ಟಿರುವಂತದ್ದು. ಮತ್ತೊಂದು ಕಡೆಯಿಂದ ಬೆಂಗಳೂರಲ್ಲಿ ಕಳೆದ ವರ್ಷನೂ ಕೂಡ, ಕಳೆದ ಇಷ್ಟು ವರ್ಷ ಕಳೆದ ಒಂದು ಐದಾರು ವರ್ಷಗಳ ಗ್ರಾಫ್ ಎತ್ತಿದ್ರು ನೋಡು, ಏನು ಆ ಬೆಂಗಳೂರಿನಲ್ಲಿ ಬೇಸಿಗೆಗಾಲದಲ್ಲಿ ಸಾಕಷ್ಟು ಅಗ್ನಿ ಅದು ಏನು ಅವಘಡಗಳು, ದುರಂತಗಳು ಸಂಭವಿಸಿತು. ಈ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಅಂದ್ರೆ ಮೌಖಿಕವಾಗಿ ಬಿಬಿಎಂಪಿ ಮತ್ತೆ ಬಿಡಿಎಗಳಿಗೆ ಸೂಚನೆಯನ್ನ ಈಗಾಗಲೇ ರಾಜ್ಯ ಆರೋಗ್ಯ ಇಲಾಖೆ ಕೊಟ್ಟಿರುವಂತದ್ದು. ಆ ಎಕ್ಸ್ಟಿಂಗ್ವಿಷರ್ ಗಳನ್ನ ಅಪಾರ್ಟ್ಮೆಂಟ್ಗಳಲ್ಲಿ ಸೀಮಿತ ಅಂದ್ರೆ ಪರಿಪೂರ್ಣ ಮಟ್ಟದಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳುವಂತದ್ದು, ಮತ್ತೆ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಅವರ ಪರಿಕರಗಳು ಅದೆಲ್ಲವನ್ನು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿಟ್ಟಿರುವಂತದ್ದು. ಆಸ್ಪತ್ರೆಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ I T tech park ಪಾರ್ಕ್ಗಳಾಗಿರ್ಬೋದು ಅಥವಾ ಬೆಂಗಳೂರು ಸಿಟಿ ಒಳಗಡೆ ಇರುವಂತಹ ಕಮರ್ಷಿಯಲ್ ಪ್ಲಾಟ್ಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಆ ಅಗ್ನಿ ದುರಂತಕ್ಕೆ ಬೇಕಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಆ ಸಿದ್ಧತೆಯಲ್ಲಿ ಮಾಡ್ಕೊಂಡಿಟ್ಟು ಯಾವುದೇ ಸಮಯದಲ್ಲಿ ಏನಾಗಿದ್ರೂ ಕೂಡ ಅದಕ್ಕೆ ಆ ಅದನ್ನ ಎದುರಿಸುವಂತ ಸನ್ನದ್ಧತೆಯನ್ನ ಸನ್ನದ್ಧತೆಯಲ್ಲಿ ಇರಬೇಕು ಅನ್ನುವಂತ ಒಂದು ಮೌಖಿಕ ಸೂಚನೆಯನ್ನು ಕೂಡ ರಾಜ್ಯ ಆರೋಗ್ಯ ಇಲಾಖೆ ಕೊಟ್ಟಿರುವಂತದ್ದು.
Okay
Prithvi.
okay thank you Ashiq Mulki ಹಾಗೆ ರಾಘವೇಂದ್ರ ಗುಡಿ ನಿಮ್ಮೆಲ್ಲ ಕಂಪ್ಲೀಟ್ ಆದಂತ ಮಾಹಿತಿಗಾಗಿ.